ಎಲ್ಲರಿಗೂ ಕನಕ ಜಯಂತಿಯ ಶುಭಾಶಯಗಳನ್ನ ಹೇಳ್ತಾ, ಈ ಗ್ರಾಮಕ್ಕೆ ಈಗ ಹೇಳಿದ್ರು ನಾವು ಹೋದ ವರ್ಷ ಬಂದಿರೋ ಅಂತ. ನೀವ್ ಎಷ್ಟು ವರ್ಷ ಕರೀತೀರೋ ಅಷ್ಟು ವರ್ಷನೂ ಬರ್ತೀವಿ, ನಿಮ್ ಜೊತೆಗಿರ್ತೀವಿ, ನಿಮ್ ಜೊತೆ ಕೈ ಜೋಡಿಸ್ತೀವಿ. ಬರೀ ಬಾಯಿ ಮಾತಿಗೆ ನಾನು ಯಾವತ್ತೂ ಹೇಳಿಲ್ಲ, ನಾನು ಅದ್ರ ತರ ನಡ್ಕೊಂಡಿದೀನಿ, ಖಂಡಿತ ಅದನ್ನ ಉಳಿಸ್ಕೊಂಡು ಹೋಗ್ತೀನಿ. ಇವತ್ತು ಕನಕದಾಸರ ಬಗ್ಗೆ ಹೇಳಿದ್ರೆ, ನಾವು ಬರೀ ಕನಕ ಜಯಂತಿ ಮಾಡಿದ ಕೂಡಲೇ, ಆಚರಣೆ ಮಾಡಿದ ಕೂಡಲೇ ಅದನ್ನ ಇದ್ ಮಾಡಕ್ಕಾಗಲ್ಲ. ಅವರ ತತ್ವ ಸಿದ್ಧಾಂತ ಎಲ್ಲದನ್ನು ಮೈಗೂಡಿಸ್ಕೋಬೇಕು. ಮೈಗೂಡಿಸ್ಕೊಂಡು ನಾವು ನಿಜವಾಗ್ಲೂ ಯಾರಿಗಾರ ಒಂದು ಒಳ್ಳೇದ್ ಮಾಡಿದ್ರೆ, ಕೆಟ್ಟದಂತ ಮಾಡೋದ್ಕಿಂತ ಒಳ್ಳೇದ್ ಮಾಡಿದ್ರೆ ಅವ್ರಿಗೆ ಈ ಕನಕ ಜಯಂತಿ ಆಚರಣೆ ಮಾಡ್ತೀವಲ್ಲ, ಅದಕ್ಕೆ ಬೆಲೆ ಕೊಟ್ಟಂಗೆ. ಮತ್ತು ನಮ್ ಇವತ್ತೇನು ಕಡೂರು ತಾಲೂಕಲ್ಲಿ ಬಹಳ ಜನ ಬಹಳ ಕಡೆ ಕನಕ ಜಯಂತಿ ಮಾಡ್ತಿದ್ದಾರೆ. ಇದು ಒಂದು ಸಂಘಟನೆಯಾಗಿ ಬೆಳೀಲಿ. ಯಾಕೆ ಅಂತಂದ್ರೆ ಕನಕ ಜಯಂತಿ ಅನ್ನೋದು ಎಷ್ಟೋ ಮೊದ್ಲು ಏನಾಗ್ತಿತ್ತು ಅಂತಂದ್ರೆ ಎಲ್ಲೋ ಒಂದು ಟೌನ್ ಮಟ್ಟದಲ್ಲಿ ಮಾಡೋರು. ಇವತ್ತು ಗ್ರಾಮೀಣ ಮಟ್ಟದಲ್ಲಿ ಗ್ರಾಮಸ್ಥರು ಬಹಳ ಉತ್ಸುಕರಾಗಿ ಮಾಡ್ತಿದ್ದಾರೆ. ಅದಕ್ಕೆ ಬಹಳ ಪ್ರಶಂಸೆ ಇರ್ಬೇಕು, ಕೈ ಜೋಡಿಸ್ಬೇಕು. ಯಾಕೆ ಅಂತಂದ್ರೆ ಎಲ್ಲ ಊರಲ್ಲೂ ನಮ್ಮ ಕನಕದಾಸರ ಬಗ್ಗೆ ಹೇಳಂತ ವ್ಯವಸ್ಥೆ ಆಗ್ಬೇಕು. ಯಾಕೆ ಅಂತಂದ್ರೆ ಮಹಾಪುರುಷರುಗಳಲ್ಲಿ, ನಮ್ಮ ಸಮಾಜದ ಮಹಾಪುರುಷರುಗಳಲ್ಲಿ ಕನಕದಾಸರು ಒಬ್ರು, ನಮ್ಮ ಹಕ್ಕ ಬುಕ್ಕ ಇರ್ಬೋದು, ಈ ತರ ಕದಂಬ ಸಾಮ್ರಾಜ್ಯ ಕರ್ತಂತ ಇರ್ಬೋದು. ಬಹಳಷ್ಟು ಹೇಳೋದಿದೆ, ಬಟ್ ಆದ್ರೆ ನಾವಿಲ್ಲಿ ಹೇಳೋ ಅವಶ್ಯಕತೆ ಇಲ್ಲ. ಎಲ್ಲಾರ್ಗು ಈಗ DJ ಇರೋದ್ರಿಂದ ನಾವ್ ಏನೇ ಹೇಳಿದ್ರು ತಲೆಗೆ ಹೋಗಲ್ಲ. ಒಂದು ಮೊದಲೇದಾಗಿ ನಿಮ್ಗೆಲ್ಲ ಏನ್ ಕೇಳ್ಕೊಂತೀನಿ ಅಂತಂದ್ರೆ, ಎಲ್ಲರಿಗೂ ರಾಜಕೀಯವಾಗಿ ಒಂದು ಅವಕಾಶ ಕೊಟ್ಟಿದ್ರೆ, ಶಕ್ತಿ ಕೊಟ್ಟಿದ್ರ, ಮುಂದಿನ ದಿನಗಳಲ್ಲಿ ನನಗೂ ಒಂದು ಅವಕಾಶ ಕೊಡ್ರಿ. ನಾನು ಒಬ್ಬ ಸಮಾಜದವನು, ಎಲ್ಲಾ ಸಮಾಜದ ವಿಶ್ವಾಸ ಪಡ್ಕೊಂಡು ಹೋಗ್ತಾ ಇದ್ದೀನಿ. ಖಂಡಿತ ಆ ವಿಶ್ವಾಸನ ಉಳಿಸ್ಕೊಂಡು ಹೋಗ್ತೀನಿ, ನಂಬಿಕೆನ ಉಳಿಸ್ಕೊಂಡು ಹೋಗ್ತೀನಿ. ಎಲ್ಲರಿಗೂ ಕೊಟ್ಟಿ ಒಂದು ಅವಕಾಶ ನೋಡಿದ್ರಲ್ಲ, ಮುಂದಿನ ದಿನಗಳಲ್ಲಿ ನನಗೂ ಒಂದು ಕೊಡಿ ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ, ನಾನು ಜನಗಳ ಮಧ್ಯೆ ಇದ್ದೀನಿ. ಆ ಜನಗಳ ಮಧ್ಯೆ ಇರೋ ಒಂದೇ ಒಂದ್ ಕಾರಣಕ್ಕೆ ನಾನು ಕೇಳ್ತೀನಿ ಹೊರತು ನಾನು ಕೃಷ್ಣಮೂರ್ತಣ್ಣನ ತಮ್ಮನ ಮಗ ಅಂತನೋ ಕೆಂಪರಾಜಣ್ಣನ ಮಗ ಅಂತನೋ ನಾನು ಬಂದಿಲ್ಲ. ನಾನು ಯಾವತ್ತೂ ಒಬ್ಬ ಸಮಾಜದ ವ್ಯಕ್ತಿಯಾಗಿ ಎಲ್ಲಾ ಸಮಾಜನು ಒಗ್ಗೂಡಿಸ್ಕೊಂಡು ಹೋಗೋಂತ ಜವಾಬ್ದಾರಿ ನನಗೂ ಇದೆ. ಖಂಡಿತ ಆ ನಿಟ್ಟಿನಲ್ಲಿ ನಾನು ನಡ್ಕೊಂಡು ಹೋಗ್ತೀನಿ. ಯಾಕೆ ಮಾತು ಹೇಳಿದೆ ಅಂತಂದ್ರೆ, ಹಿಂದೆ ನಮ್ಮ ದೊಡ್ಡಪ್ಪರಿಗೆ ಎಷ್ಟೋ ಜನ ಪ್ರಶ್ನೆ ಕೇಳೋರು, ನಮ್ಮ ಸಮಾಜಕ್ಕೆ ನೀವೇನು ಮಾಡಿಲ್ಲ ಅಂತ. ನಮ್ಮ ದೊಡ್ಡಪ್ಪ ಒಂದ್ ಮಾತು ಹೇಳಿದ್ರು, ನಮ್ಮ ಸಮಾಜಕ್ಕೆ ನಾನೇ ಆಸ್ತಿ ಅಂತ. ಯಾಕೆ ಅಂತಂದ್ರೆ ರಾಜಕೀಯವಾಗಿ ಒಂದು ಶಕ್ತಿ ಕೊಟ್ರೆ ಸಾರ್ವಜನಿಕರಿಗೆ ಕೆಲಸ ಮಾಡಕ್ಕೆ ಅವಕಾಶ ಸಿಗುತ್ತೆ.